ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಪ್ರಸ್ತುತದಲ್ಲಿ ಅರ್ಜುನ ಬಬ್ರುವಾಹನ ಮಾತಾಡಿ ಮಾತಾಡ್ತಿರುವಾಗ ಮಾತಾಡ ಆಗಿನ ಕಾಲದಲ್ಲೆಲ್ಲ ಹಿಂದೆ ಪೌರಾಣಿಕ ಚಿತ್ರಗಳಲ್ಲಿ ಅದರೆಲ್ಲ ಏನು ಅಂತ ಹೇಳಿದ್ರೆ ಸೀಸ ಪದ್ಯಗಳಿರೋದು. ಅಲ್ಲಿ ಅರ್ಜುನ ಒಂದು ಹೇಳ್ದ ಅಂದರೆ ಬಬ್ರುವಾಹನ ಒಂದು ಹೇಳ್ದ, ಅವನೊಬ್ಬ ಹೇಳ್ದ ಅಂದರೆ ಇನ್ನೊಂದು ಹೇಳ್ದ, ಒಂಥರ ಸೀಸ ಪದ್ಯಗಳಿಗೆ ಹಾಡುಗಳ ಥರ ಚಿಕ್ಕ ಚಿಕ್ಕ ಚಿಕ್ಕದು, ನಾಲ್ಕು ನಾಲ್ಕು ಲೈನ್ ನಾಲ್ಕು ನಾಲ್ಕು ಲೈನು. ರಾಜ್ಕುಮಾರ್ಗೆ ನಾಟಕದ ಅಭಿನಯ ಜಾಸ್ತಿ ಇತ್ತಲ್ವಾ, ಅವನೊಂದು ಸ್ಟೇಜಲ್ಲಿ ಅವನೊಂದು ನಾಲ್ಕು ಲೈನ್ ಹೇಳಿದ್ರೆ ಇವನೊಂದು ನಾಲ್ಕು ಲೈನ್ ಹೇಳವ, ಈ ಥರದ್ದು ಒಂದು ಆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸ್ಕ್ರಿಪ್ಟಲ್ಲಿ ಇಲ್ಲವೇ ಇಲ್ಲ, ಸ್ಕ್ರಿಪ್ಟಲ್ಲಿ ಬರೀ ಇರೋ ಸಂಭಾಷಣೆಗಳೇ. ಆ ಆಮೇಲೆ ಬರ್ತೀನಿ ಭುಜಬಲಕ್ಕೆ. ಸೊ ಹೀಗೆ ಇಲ್ಲವೇ ಇಲ್ಲ. ಓ ರಾಜ್ಕುಮಾರ್ ಶೂಟಿಂಗ್ ಮಾಡ್ತಾನೇ ಇದ್ದೀವಿ. ಒಂದು ದಿವಸ ಅಣ್ಣ ಅವರು ಹೇಳಿದ್ರು ನನಗೆ, ಭಾರ್ಗವ್ ಅಂದರು, ಏನು ಸರ್ ಅದೇ ಇಲ್ಲಿ ಸೀಸ್ ಪದ್ಯ ಇದ್ದರೆ ಚೆನ್ನಾಗಿರುತ್ತೆ, ಕಂದ ಪದ್ಯಗಳ ಥರ, ಇವನೊಂದು ನಾಲ್ಕು ಲೈನು ಅವನೊಂದು ನಾಲ್ಕು ಲೈನು ಅವನೊಂದು ನಾಲ್ಕು ಲೈನು ಬರೆದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಅಂತಂದರು. ನೋಡಿದ್ವು, ಅದು ಚೆನ್ನಾಗೇ ಇದೆ, ಬಟ್ ಈಗ ಸ್ಕ್ರಿಪ್ಟಲ್ಲಿ ಇಲ್ವಲ್ಲ ಸರ್, ರೆಕಾರ್ಡಿಂಗ್ ಮಾಡಿಲ್ವಲ್ಲ ಅಂದರು. ಒಂದು ಕೆಲಸ ಮಾಡೋ ಒಂದು ಒಂದು ಎರಡು ದಿವಸ ನಿಲ್ಲಿಸ್ಬಿಟ್ಟು ಹೋಗಿ ರೆಕಾರ್ಡಿಂಗ್ ಮಾಡ್ಕೊಂಬಂದ್ಬಿಡುವ ಅಂದರು ಅಣ್ಣವರು. ಹ್ಞೂ, ಅವತ್ತೊಂದು ದಿವಸನೇ ನನಗೊಂದು ಟಿಕೆಟು, ಹುಣಸೂರ್ಗೊಂದು ಟಿಕೆಟು, ಅಲ್ಲಿ ಟಿ ಜಿ ಲಿಂಗಪ್ಪನವ್ರಿಗೆ ಮೊದಲೇ ರೆಕಾ ಇದಕ್ಕೆ ಬಂದ್ಬಿಡಿ, ಕಂಪೋಸಿಂಗ್ ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಮೊನ್ನೆ ಸ ಹೋದ್ವು ನಾವು. ಹೋದರೆ ಅಲ್ಲಿ the importance pen, Hunsur ಕೃಷ್ಣಮೂರ್ತಿಗಳ pen ಲೇಖಣಿ ಎಷ್ಟು ಹರಿತವಾಗಿತ್ತು ಅನ್ನೋಕೆ ಅದು ಸಾಕ್ಷಿ. ಅಲ್ಲಿ ಅರ್ಜುನ ಒಂದು ನಾಲ್ಕು ಲೈನ್ ಹೇಳ್ತಾನೆ, ಅದಕ್ಕೊಂದು ರಿವರ್ಸ್ ಲೈನ್ ಬಬ್ರುವಾಹನ ಹೇಳ್ತಾನೆ, ಬಬ್ರುವಾಹನ ಹೇಳಿದ್ದಕ್ಕೆ ಅರ್ಜುನ ಹೇಳ್ತಾನೆ, ಅರ್ಜುನ ಕೇಳಿದ್ದಕ್ಕೆ ಬಬ್ರುವಾಹನ ಹೇಳ್ತಾನೆ. ನೋಡಿ ಇವತ್ತಿನ ದಿವಸ ಯಾರು ತಿಳಿಯರು ಭುಜಬಲದ ಪರಾಕ್ರಮ ಅಂದಾಗ ಒಂದಕ್ಕೆ ಒಂದಕ್ಕೆ ಒಂದಕ್ಕೊಂದು ನೀನೇನು ಮಹಾ ಅದು ಮಾಡಿದ್ಯೋ, ನೀ ಇದು ಮಾಡ್ದು ಮಾಡಿದ್ಯೋ, ಹೆಂಗಸರು ಇದು ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಅಂತ ಹೇಳ್ಕೊಂಡು ಬಂದು ಮಾಡ್ಕೊಂಬಂದು ಕೊನೆಗೆ ಜಾರಣಿ ಪುತ್ತ ಅಂತ ಏ ನನ್ನ ಮಗನೇ ನೀನು ಹಿಂಗೆ ಅಂದ್ಯಾ ಅಂದಿದ್ದಾನೆ ಫೈಟಿಂಗ್ ಶುರು ಆಗ್ಬಿಡುತ್ತೆ. ಅದಕ್ಕೆ ಈ ಇದು ಇದು ಮುನ್ಸೂಚನೆಯಾಗಿ ಯುದ್ಧಕ್ಕೆ ಮುಂಚೆ ಇವೆಲ್ಲ ಕೊಂಚ ಪ್ರಚೋಲಿತವಾಗಿರುತ್ತೆ ಅಂದ್ಬಿಟ್ಟು ಈ ಸೀಸ್ ಪದ್ಯಗಳು ಬೇಕು ಅಂದು ಅಲ್ಲಿ ಹೋಗಿ ನಾಲ್ಕು ಲೈನ್ ಅರ್ಜುನಂದು ಬರೆಯೋರು. ಅರ್ಜುನನ್ ಬಂದ ತಕ್ಷಣ ಪಿ ಬಿ ಶ್ರೀನಿವಾಸ್ ಅಲ್ಲೇ ಬಂದಿದ್ರು ಅವರು. ಅವ್ರಿಗೆ ಅಲ್ಲಿ ಆಲ್ರೆಡಿ ಟಿ ಜಿ ಲಿಂಗಪ್ಪನವ್ರು ಅದನ್ನು ಟ್ಯೂನ್ ಕಂಪೋಸ್ ಮಾಡಿ ಪಿ ಬಿ ಶ್ರೀನಿವಾಸ್ಗೆ ಹೋಗಿ ಅದು ರೆಕಾರ್ಡಿಂಗು. ಆಮೇಲೆ ಸರಿ ಬಬ್ರುವಾಹನದ್ದು ನಾಲ್ಕು ಲೈನ್ ಬರೀ, ಪಿ ಬಿ ಶ್ರೀನಿವಾಸ್ಗೆಲ್ಲ ಹಾಡ್ಸು, ರೆಕಾರ್ಡ್ ಮಾಡು, ಈ ಥರ ಎಂಟೋ ಏನೋ ಆಗಿದೆ ಅಲ್ಲಿ, ನಾಲ್ಕು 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 ಥರ ಆಗಿದೆ. ಅಷ್ಟನ್ನು ರೆಕಾರ್ಡ್ ಮಾಡಿಕೊಂಡು ಎಲ್ಲ ರೆಕಾರ್ಡ್ ಮಾಡಿ ತಂದ್ಬಿಟ್ಟು ನೆಕ್ಸ್ಟ್ ಡೇ ಶೂಟಿಂಗು ಸ್ಟಾಪ್ ಮಾಡಿ ಹೋಗಿದ್ವು. ಪುನಃ ಬಂದು ಶುರು ಮಾಡಿದ್ವು. ಮಾಡಿದಾಗ ಏನು ಅದ್ಧೂರಿಯಾಗಿ ಬಂತು ಚಿತ್ರ. ಇದು ಇದ್ರ ಮೇಕಿಂಗ್ ಒಂದು ಹೇಳಬೇಕು ಅಂತ ಕೇಳಿದ್ರಿ. ಇವತ್ತಿನ ದಿವಸ ಏನಾಗಿದೆ, ಸಿ ಜಿಲಿ ಒಂದು ನೂರು ಜನದ್ದು ನೀವು ಸೈನಿಕರು ಇಟ್ಕೊಂಡು ತಕ್ಕೊಂಬಿಟ್ಟು ಗ್ರಾಫಿಕ್ಸಲ್ಲಿ ಸ್ವಲ್ಪ ಜಾಗ ಖಾಲಿ ಬಿಟ್ಬಿಟ್ರೆ ಆ ಜಾಗಕ್ಕೆಲ್ಲ ಅದದೇ ತುಂಬೋದು. ನೂರು ಜನ ಇರ್ತಾರಲ್ಲ, ಅದನ್ನೇ ಇಲ್ಲಿ ಹಿಂದೆ ಮುಂದೆ ಅಲ್ಲಿ ಎಲ್ಲ ಮಾಡಿಬಿಡ್ಬೋದು ಇವತ್ತಿನ ಸಿ ಜಿಲಿ. ಅವತ್ತಿನ ದಿವಸ ಇಲ್ಲ. ಸೊ ಅಲ್ಲೊಂದು ರೆಡ್ ಹಿಲ್ಸ್ ಅಂತ ಒಂದು ದೊಡ್ಡ